ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ನೋಡಿ, ಇವತ್ತು ನಿಮಗೆ ಕಿಚನ್ದು ಫುಲ್ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ಮಾಡಬೇಕು ಅಂದ್ಕೊತಿರ್ತೀನಿ, ಯಾವಾಗಲೂ ಮಾಡ್ಕೊತಾ ಇರ್ತೀನಿ. ಒಂದು ಹದಿನೈದು ದಿವ್ಸಕ್ಕೊಂದ್ಸಲಿ, ಒಂದ್ಸಲಿ ಇಪ್ಪತ್ತು ದಿವ್ಸಕ್ಕೊಂದ್ಸಲಿ. ನನಗೆ ಅನಿಸ್ದಾಗ ನನಗೆ ಗಲೀಜಾಗಿದೆ ಅಂತ ಅಂದ್ಕೊಂಡ್ರೆ ನಾನು ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ನಾವು ಯಾವಾಗಲೂ ಎಲ್ಲೆಲ್ಲಿ ಗಲೀಜಾಗಿರ್ತಲ್ಲ ಅವಾಗವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಮತ್ತು ಡೀಪ್ ಕ್ಲೀನ್ ಮಾಡೋ ಥರ ಅವಶ್ಯಕತೆ ಇರೋದಿಲ್ಲ, ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೋಬೇಕು. ನೋಡಿ, ನಾನು ಫಸ್ಟು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ಪಾತ್ರೆ ಜಾಸ್ತಿ ಇದ್ದರೆ ಮತ್ತೆ ಕ್ಲೀನ್ ಮಾಡ್ಕೊಬೇಕಾದ್ರೆ ಕೈ ನೋವು ಆಗಿಬಿಡುತ್ತೆ. ಅದು ಪಾತ್ರೆನೂ ವಾಶ್ ಮಾಡ್ಕೋಬೇಕು, ಈ ಕಡೆನೂ ಕಿಚನ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ನಾನು ಫಸ್ಟು ಪಾತ್ರೆ ಎಲ್ಲ ಈ ಥರ ನಾನು ಮಕ್ಕಳಿಗೆಲ್ಲ ಸ್ಕೂಲಿಗೆಲ್ಲ ಕಳಿಸ್ದೆ. ಆಮೇಲೆಲ್ಲ ಮನೆ ಪಾತ್ರೆ ಅಡುಗೆ ತಿಂಡಿ ಮಾಡಿದ್ದು ಅದ್ರದ್ದು ಮತ್ತು ಸಾಂಬಾರೆಲ್ಲ ಮಾಡೋದಾಗಿದೆ ಎಲ್ಲ ಮಾಡಿ ಇಟ್ಬಿಟ್ಟಿರ್ತೀನಿ ಫಸ್ಟೇ. ಯಾಕೆಂದರೆ ಇದು ಕ್ಲೀನ್ ಮಾಡಾದ್ಮೇಲೆ ಸುಸ್ತಾಗ್ಬಿಟ್ಟಿರುತ್ತೆ, ಮತ್ತು ಅಡುಗೆ ಮಾಡೋಕೆ ಅನ್ಸೋದಿಲ್ಲ. ಅದಕ್ಕೇ ಫಸ್ಟ್ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ. ಏನಾರು ಇದ್ದರೆ ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಟ್ಟಿರ್ತೀನಿ. ಫಸ್ಟು ಫುಲ್ಲು ಡೀಪ್ ಕ್ಲೀನ್ ಮಾಡಬೇಕಲ್ಲ, ತುಂಬ ಇದಾಗೋಗಿರುತ್ತೆ ಎಲ್ಲ. ನಾನು ಚಿಮ್ಣಿ ಇರೋದ್ರಿಂದ ಅಷ್ಟಾಗಿ ಎಣ್ಣೆ ಜಿಡ್ಡಿರಲ್ಲ, ಚಿಮ್ಣಿ ಇರ್ತಿರ್ಲಿಲ್ಲ ಫಸ್ಟ್. ನಾನು ಇವಾಗ ನಾವು ಚಿಮ್ಣಿದು ಅಪಾರ್ಟ್ಮೆಂಟಿಗೆ ಬಂದಿರೋದಲ್ಲ, ಫಸ್ಟ್ ನಾನು ಫ್ಲಾ ಮನೆ ಮಾಮೂಲಿ ಬಾಡಿಗೆ ಮನೇಲಿ ಇದ್ವಲ್ಲ, ಆವಾಗ ಎಷ್ಟು ಎಣ್ಣೆ ಜಿಡ್ಡೆಲ್ಲ ಪಾತ್ರೆ ಮೇಲೆಲ್ಲ ಆರ್ತಾಯಿತ್ತು ಗೊತ್ತಾ. ಇವಾಗ ಚಿಮ್ಣಿ ಇರೋದ್ರಿಂದ ನಮಗೆ ಅದರಿಂದನೇ ಹೋಗ್ಬಿಡುತ್ತೆ ಒಳಗಡೆ. ಅದ್ರ ಚಿಮ್ಣಿ ಹಾಕಿರ್ತೀನಲ್ಲ, ಅದ್ರದ್ದು ಇದು ಒಗ್ಗರಣೆ ಹಾಕಿರ್ತಾರೆ, ಅಲ್ಲಿಂದನೇ ಹೋಗುತ್ತೆ. ಆದ್ರೂ ಅಕ್ಕಪಕ್ಕ ಎಲ್ಲ ಮುಟ್ಟಿರ್ತೀವಲ್ಲ, ಅದ್ರದ್ದು ಎಲ್ಲದು ಎಷ್ಟು ಇದೆ ನೋಡಿ ಎಣ್ಣೆ ಜಿಡ್ಡು, ಅದು ಕಾಣೋದೇ ಇಲ್ಲ. ನಾನು ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ರೂ ಇಷ್ಟಿದೆ, ಬೇರೆಯವರೆಲ್ಲ ಒಬ್ರೊಬ್ರು ಕ್ಲೀನೇ ಮಾಡ್ಕೊಂಡಿರೋದಿಲ್ಲ. ಒಂದ್ಸಲಿ ಒಬ್ರೊಬ್ಬರು ವರ್ಷಕ್ಕೊಂದ್ಸಲಿ, ಇಲ್ಲಾಂದರೆ ಗೊತ್ತಿಲ್ಲ ಯಾರ್ಯಾರು ಹೆಂಗೆ ಮಾಡ್ಕೊತಾರೆ. ನನಗಂತೂ ನಾನು ಮಾತ್ರ ಅವಾಗವಾಗ ಕ್ಲೀನ್ ಮಾಡ್ಕೊಂಡೇ ಇರಬೇಕು. ನಾನು ಹತ್ತು ದಿವ್ಸಕ್ಕೊಂದ್ಸಲಿ, ಹದಿನೈದು ದಿವ್ಸಕ್ಕೊಂದ್ಸಲಿ. ನನಗೆ ಯಾವಾಗಾರ ಏನಾರು ಗಲೀಜಾಗಿ ಕಾಣ್ತಿದೆ ಅಂದರೆ ಅಲ್ಲಿ ಸೋಪ್ ಹಾಕ್ಬಿಟ್ಟು ಹಂಗೇನೆ ಸ್ಪಾಂಜಲ್ಲಿ ಒರೆಸ್ಕೊಬಿಡ್ತೀನಿ. ಅದು ಗ್ಲಾಸಿ ಥರದ್ದಲ್ವ ಇದು, ಅದು ಹಂಗಂಗೆ ಎಣ್ಣೆ ಎಣ್ಣೆದು ಹಂಗೆ ಥರ ಕಾಣ್ತಾ ಇರುತ್ತೆ. ಅದಕ್ಕೆ ನಾನು ಫಸ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಬಿಡೋಣ, ಎತ್ತಿಟ್ಕೊಂಡ್ರೆ ಇನ್ನೆಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಸರಿಯಾಗುತ್ತೆ ಅಂತ. ಅಲ್ಲಿ ಆ ಕಡೆ ಸೈಡು ಎಣ್ಣೆ ಆರಿರುತ್ತೆ. ಇದು ಮಧ್ಯದಲ್ಲಿ ಗ್ಯಾಸ್ ಇದೆ, ಆ ಕಡೆ ಈ ಕಡೆ ನಾವು ಇದು ಕಬೋರ್ಡ್ ಮಾಡಿಸ್ಕೊಂಡಿದ್ದೀವಿ ಕಿಚನ್ದು. ಅದಕ್ಕೆ ನನಗೆ ಎಣ್ಣೆ ಎರಡು ಕಡೆಯೂ ಮಧ್ಯದಕ್ಕೆ ಸ್ವಲ್ಪ ಸ್ವಲ್ಪ ಆ ಕಡೆ ಸ್ವಲ್ಪ ಆರುತ್ತೆ, ಈ ಕಡೆ ಸ್ವಲ್ಪ ಆರುತ್ತೆ ಎಣ್ಣೆದು. ನೋಡಿ, ನಾನಿವಾಗ ಫಸ್ಟು ಪಾ ಎಲ್ಲವನ್ನೂ ಎತ್ತಿಟ್ಕೊಳ್ಳಿ ಕೆಳಗೆ. ನಾನು ಆವಾಗಿಂದ ಅವಾಗೆಲ್ಲ ವಾಶ್ ಮಾಡ್ಕೊಂಡಿರ್ತೀನಿ, ಏನು ಗಲೀಜಾಗಿರಲ್ಲ ಯಾವುದನ್ನು. ಫಸ್ಟು ಸ್ಕ್ರಬ್ಬರ್ ತೊಗೊಳ್ಳಿ. ಸ್ಕ್ರಬ್ಬರಲ್ಲಿ ಫಸ್ಟ್ ಎಲ್ಲ ಉಜ್ಕೋಬೇಕು. ಉಜ್ಕೊಂಡಾದ್ಮೇಲೆ ನೀವು ಒಂದು ಬೌಲಲ್ಲಿ ನೀರು ತೊಗೊಂಡು ವಿಮ್ ಜೆಲ್ ಬರುತ್ತಲ್ಲ, ವಿಮ್ ಜೆಲ್ ಹಾಕೋದ್ರಿಂದ ಅದರಲ್ಲಿ ನಿಂಬೆಹಣ್ಣಿಂದು ಇರುತ್ತಲ್ಲ, ಅದಕ್ಕೇ ಸ್ಪಾಂಜಲ್ಲಿ ಒರೆಸಿದ್ರೆ ಎಲ್ಲ ಇದು ಹೋಗ್ಬಿಡುತ್ತೆ ಎಣ್ಣೆದೆಲ್ಲ. ನಾನು ಯಾವಾಗಲೂ ಅದೇ ಥರನೇ ನೋಡಿ ಸ್ಪಾಂಜ್ ಈ ಥರ ನಾನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗುತ್ತೆ, ಐದು ಹತ್ತು ಎಂಟು ಆ ಥರ ನಿಮ್ಗೆ ಎಷ್ಟು ಬೇಕಷ್ಟು ಸಿಗುತ್ತೆ. ಎರಡು ಬೇಕಾದ್ರೆ ಎರಡು ಬರುತ್ತೆ. ನೀವು ಫ್ಲಿಪ್ಕಾರ್ಟಲ್ಲಿ ಒಂದ್ಸಲ ಇದು ಇದು ನೋಡಿ ಸರ್ಚ್ ಮಾಡಿ ಸಿಗುತ್ತೆ. ಸ್ಪಾಂಜ್ ಅಂತ ಕೇಳಿದ್ರೆ ಕಿಚನ್ ಸ್ಪಾಂಜ್ ಅಂದರೆ ತೋರಿಸ್ತಾರೆ. ಇದು ಇದು ಫ್ಲಿಪ್ಕಾರ್ಟಲ್ಲಿ ನೀವು ಒಂದ್ಸರಿ ಬೇಕಾದರೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಮೀಶೋದಲ್ಲಿ ಎದ್ರಲ್ಲಾದ್ರು ಬೇಕಾದ್ರೆ ಆರ್ಡ್ರ್ ಮಾಡ್ಕೋಬೋದು. ನೋಡಿ, ಫಸ್ಟು ಸ್ಕ್ರಬ್ಬರಲ್ಲಿ ನಾನು ಚೆನ್ನಾಗಿ ಉಜ್ಕೊತೀನಿ. ಎಣ್ಣೆದು ಆರಿರುತ್ತೆ, ಎಷ್ಟು ಚಿಕ್ಕ ಚಿಕ್ಕದಾಗಿ ಎಣ್ಣೆ ಜಿಡ್ಡಲ್ವ ಅದು, ನಾವು ಬ್ಲೂ ಹಾಕ್ಸಿರೋದಕ್ಕೆ ಅಷ್ಟಾಗಿ ಕಾಣ್ತಾ ಇಲ್ಲ. ನೋಡಿ, ಕ್ಲೀನಾಗಿ ಫಸ್ಟು ಸ್ಕ್ರಬ್ಬರಲ್ಲಿ ಉಜ್ಕೊಂಬಿಡ್ತೀನಿ. ಉಜ್ಕೊಬಿಟ್ಟು ನಾನು ಸ್ಪಾಂಜ್ ಇದೆಯಲ್ಲ ಅದರಲ್ಲಿ ಫಸ್ಟು ಸ್ಕ್ರಬ್ಬರಲ್ಲಿ ಸೋಪಿನಲ್ಲಿ ಒರೆಸ್ಕೊಂಡು ಇದನ್ನು ಫುಲ್ಲು ನೀರಲ್ಲಿ ನಾನು ಹಿಂಡ್ಕೊಂಡು ಹಿಂಡ್ಕೊಂಡು ಕ್ಲೀನಾಗಿ ಒರೆಸ್ಕೊತೀನಿ. ನೋಡಿ, ಅದು ವೈಟ್ ಇರೋದ್ರಿಂದ ಎಲ್ಲದನ್ನು ಹಂಗಂಗೆ ಮುಟ್ಟಿರ್ತೀನಲ್ಲ, ಗಲೀಜಾಗೋಗಿರುತ್ತೆ. ಮಾಮೂಲಿ ಒಗ್ಗರಣೆಗೆ ಹಾಕೋದಾಗಲಿ, ಉಪ್ಪು ಸಕ್ಕರೆ ಅದು ಇದು ಎಲ್ಲ ತಗೋತಾ ತೆಗಿತಾ ಇರ್ತೀವಲ್ಲ, ಅಷ್ಟು ಅದಕ್ಕೆ ಅಷ್ಟು ಗಲೀಜಾಗೋಗಿರುತ್ತೆ. ನೀವು ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಬಿಡಿ, ಕಷ್ಟ ಅನ್ಸೋದಿಲ್ಲ. ಯಾಕೆ ಗೊತ್ತಾ, ಇವಾಗ ನಾವು ಒಂದು ಏನೇ ಆದರೂ ಅಷ್ಟೇ, ನಾವು ಒಂದು ವಸ್ತು ಆದ್ರೂ ಅಷ್ಟೇ ಅಲ್ಲೇ ಇಟ್ಬಿಟ್ಟಿದ್ರೆ ಹೆಂಗಾಗುತ್ತೆ ಹೇಳಿ? ಆವಾಗ ತೆಗ್ದು ತೆಗ್ದು ಯೂಸ್ ಮಾಡ್ತಿದ್ರೇ ಚೆನ್ನಾಗಿರುತ್ತೆ. ಇದು ಅಷ್ಟೇ, ನಾವು ಅಡುಗೆ ಮಾಡಿರ್ತೀವ, ಆವಾಗಿಂದ ಅಲ್ಲಲ್ಲೇ ತೊಳ್ಕೊಬೇಕು. ಇವಾಗ ಒಂದು ಬಾಕ್ಸ್ ಖಾಲಿಯಾಗಿದೆ ಅಂದ್ಕೊಳ್ಳಿ, ಸಕ್ಕರೆ ಉಪ್ಪು ಖಾಲಿಯಾಗಿದೆ ಅಂತ ಅಂದ್ಕೊಳ್ಳಿ, ಆವಾಗಿಂದ ಆವಾಗಲೇ ನೀವು ತೊಳೆದ್ಬಿಟ್ಟು ಆವಾಗಲೇ ಬಾಕ್ಸಿಗೆ ಹಾಕಿಟ್ರೆ ನಮಗೂ ಕ್ಲೀನಾಗೂ ಅನಿಸುತ್ತೆ ಮತ್ತು ಕಷ್ಟ ಅನ್ಸೋದಿಲ್ಲ. ನಾನು ಹಂಗೆ ಮಾಡ್ತೀನಿ. ಇವಾಗ ಹಸಿಟ್ಟು ಏನಾರ ಖಾಲಿಯಾಗಿದೆ, ಹಸಿಟ್ಟು ಬಾಕ್ಸ್ನ ಆವಾಗಲೇ ತೊಳೆದ್ಬಿಟ್ಟು ನಾನು ಹಂಗೆ ತುಂಬಿಟ್ಬಿಡ್ತೀನಿ. ಏನಾದರೂ ಅಷ್ಟೇ, ಸಕ್ಕರೆ ಡಬ್ಬ ಆಗಲಿ ಏನೇ ಆಗಲಿ ಅವಾಗಿಂದ ಅವಾಗ ಕ್ಲೀನಾಗಿ ಇಟ್ಕೊಂಡ್ರೆ ಡೀಪ್ ಕ್ಲೀನ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಆದರೆ ಇದನ್ನೆಲ್ಲ ಮಾತ್ರ ನಾನು ಯಾವಾಗಲೂ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ನೋಡಿ ಎಷ್ಟು ಧೂಳಿದೆ ಅಂದರೆ, ಆದರೆ ನಾನು ಇದು ಬಾಲ್ಕನಿ, ಎರಡು ಬಾಲ್ಕನಿ ಇದೆಯಲ್ಲ ಈ ಕಡೆ ಸೈಡು, ಅದು ತುಂಬ ಮಾಮೂಲಿ ಧೂಳು ಬರ್ತಾನೇ ಇರುತ್ತೆ. ನಾನು ಒಂದು ಹತ್ತು ದಿವಸ ಆಗಿರುತ್ತೆ, ಒಂದು ವಾರ ಆಗಿರುತ್ತೆ ಒರೆಸಿರ್ತೀನಿ, ಅಷ್ಟು ಬೇಗ ಇರುತ್ತೆ. ನೋಡಿ, ಚಿಮಣಿ ನಾನು ಹಾಕ್ಸ್ಕೊಂಡು ಹತ್ತತ್ರ ಆಗಿದೆ ಒಂದೆರಡು ವರ್ಷ ಆದರೂ ನಾನು ನಾನು ಎಷ್ಟು ಹೊಸ ಥರ ಇಟ್ಕೊಂಡಿದ್ದೀನಿ ಗೊತ್ತಾ? ಒಬ್ರೊಬ್ಬರು ಎಣ್ಣೆದೆಲ್ಲ ಉಜ್ಜಿರೋದಿಲ್ಲ, ಏನು ಮಾಡ್ಕೊಂಡೇ ಇರೋದಿಲ್ಲ, ಹಂಗೆ ಇಟ್ಬಿಟ್ಟಿರ್ತಾರೆ. ಅದು ಸಡನ್ನಾಗಿ ಆವಾಗಲೇ ತೊಳೆಯೋಕ್ಕೋದ್ರೆ ಅದು ಹೋಗೋದೇ ಇಲ್ಲ ಕ್ಲೀನಾಗಿ. ನೋಡಿ, ನೀವು ಜಾಸ್ತಿ ಇದು ಸಿಲ್ವರಲ್ಲಿ ಉಜ್ಜಕ್ಕೆ ಹೋಗ್ಬಾರ್ದು ಇದನ್ನೆಲ್ಲ, ಅದು ಗಾರ್ ಗಾರ್ ಥರ ಆಗ್ಬಿಡುತ್ತೆ, ಲೈನ್ ಲೈನ್ ಥರ ಬರುತ್ತೆ. ಅದಕ್ಕೇ ಸಾಫ್ಟಾಗಿರುತ್ತೆ, ಅದ್ರೊಳಗೆ ಫಸ್ಟು ಉಜ್ಕೊಳ್ಳಿ. ಅಕಸ್ಮಾತ್ ಕೈಯಲ್ಲಿ ಮುಟ್ಕೊಳ್ಳಿ, ಎಣ್ಣೆದು ಏನಾರು ಕಾಣ್ತಿದೆ ಕೈಯಲ್ಲಿ ಅಂದರೆ ಸ್ವಲ್ಪ ಮಾಮೂಲಿ ಸ್ಕ್ರಬ್ಬರಲ್ಲಿ ಒಂಚೂರು ಉಜ್ಕೊಳ್ಳಿ, ಓಕೆನಾ? ಮೇಲ್ಗಡೆ ಎಲ್ಲ ಮಾತ್ರ ಸ್ಕ್ರಬ್ಬರಲ್ಲಿ ಉಜ್ಜಿದೆ, ಎಣ್ಣೆದಲ್ವ, ಜಾ ಜಾಸ್ತಿ ಆಯಲಿಂದಲ್ವಾ ಹೋಗಿರುತ್ತೆ. ಚಿಮಣಿ ಇಲ್ಲ ಅಂದರೆ ಮಾಮೂಲಿ ಅದು ಇದ್ದಿದ್ದನ್ನೇ ನಾವು ಎಷ್ಟು ಒಗ್ಗರಣೆ ಹಾಕ್ತಿದ್ರು ಬರ್ತಾನೆ ಇರುತ್ತೆ. ಚಿಮಣಿ ಇರೋದ್ರಿಂದ ಮನೆ ಸ್ವಲ್ಪ, ಅಡುಗೆ ಮನೆ ಸ್ವಲ್ಪ ಕ್ಲೀನಾಗಿರುತ್ತೆ ಅಂತ ನನಗೆ ಅನ್ಸ್ಕೊಂಡಿರೋಂಗೆ ನನಗೆ ಅಂದ್ಕೊಂಡ್ರಂಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಫಸ್ಟ್ ನಾವು ಬಾಡಿಗೆ ಮನೇಲಿದ್ದಾಗ ಚಿಮಣಿ ಇರಲಿಲ್ವಲ್ಲ, ಎಲ್ಲ ಕಡೆ ಆರ್ತಾ ಇತ್ತು, ನನಗೂ ಗೊತ್ತಿದೆ ಅದೆಲ್ಲ ಬಾಡಿಗೆ ಮನೇಲಿದ್ದಾಗೆಲ್ಲ. ಆದರೆ ಅವಾಗಿಂದ ಅವಾಗ ಅಲ್ಲಲ್ಲೇ ಒರೆಸ್ಕೊಂಬಿಟ್ಟಿರ್ತಿದ್ದೆ, ತೊಳ್ಕೊಂಬಿಟ್ಟಿರ್ತಿದ್ದೆ. ಆದರೂ ಮೇಲುಗಡೆ ಎಲ್ಲ ಪಾತ್ರೆಗಳು ದಬ್ಬಾಕಿರ್ತಿದ್ನಲ್ಲ ಸಜ್ಜೆ ಮೇಲೆ, ಅದೆಲ್ಲ ಜಾಸ್ತಿ ಎಣ್ಣೆ ಆಗಿರ್ತಿತ್ತು. ಇವಾಗ ಇರೋದ್ರಿಂದ ನಾನು ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊತೀನಲ್ಲ, ಅದಕ್ಕೇ ಅಷ್ಟಾಗಿ ಗಲೀಜು ಅನ್ಸೋದಿಲ್ಲ. ನೋಡಿ ಎಷ್ಟು ಕ್ಲೀನಾಗೆ ಒರೆಸ್ಕೊಂಬಿಡ್ತೀನಲ್ಲ, ಸ್ಕ್ರಬ್ಬರಲ್ಲಿ ಫಸ್ಟು ಕ್ಲೀನಾಗಿ ಇದು ಮಾಡ್ಕೊಂಡು ಸ್ಪಾಂಜಲ್ಲಿ ಒರೆಸ್ಕೊಳ್ಳಿ. ಸ್ಪಾಂಜಲ್ಲಿ ಒರೆಸೋದ್ರಿಂದ ಒಂದು ಚೂರು ಸೋಪಿಂದ ಇದೇ ಇರೋದಿಲ್ಲ, ಬರೆ ಬರೆ ಥರ ಬರೋದಿಲ್ಲ. ನೀವು ಬಟ್ಟೆ ಗಿಟ್ಟೆಲ್ಲ ಒರ್ಸೋಕೆ ಹೋಗ್ಬೇಡಿ, ಬಟ್ಟೆ ಅದೇ ಅರ್ಧ ಗಲೀಜೇ ಇರುತ್ತೆ. ಅದಕ್ಕೆ ನಾನು ಸ್ಪಾಂಜ್ ಇಟ್ಕೊಂಡಿರ್ತೀನಿ. ಇದು ಹಳೇದಾಗಿಷ್ಟಕ್ಕೆ ಎಸ್ದು ಬಿಡ್ತೀನಿ, ಮತ್ತು ಬೇರೆ ಸ್ಪಾಂಜ್ ತೊಗೊತೀನಿ. ಅದಕ್ಕೆ ಯೂಸ್ ಅಂತ ಇರ್ತಾರೆ. ನಿಮ್ಗೆ ಎಷ್ಟು ದಿವಸ ಬೇಕು, ಒಂದು ಹದಿನೈದು ದಿವಸ ಯೂಸ್ ಮಾಡ್ಕೊತೀವಿ, ಹತ್ತು ದಿವಸನ ಒಂದು ತಿಂಗಳು ಯೂಸ್ ಮಾಡ್ಕೊಂಡಾದ್ಮೇಲೆ ನಾವು ಎಸ್ದು ಬಿಡ್ಬೋದು. ಎಸ್ಬಿಟ್ಟು ಬೇರೆದು ನಾವು ಯೂಸ್ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂತಂದರೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನೀವು ಅವಾಗಿಂದ ಅವಾಗ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಕ್ಲೀನಾಗಿ ಅನ್ಸುತ್ತೆ. ಅಡುಗೆ ಮನೆ ನೋಡಿದವ್ರು ಯಾರಾದರೂ ಇದೇನಿದು ಹೊಸದು ಹಾಕ್ಸ್ಕೊಂಡಿದ್ದೀರಾ ಅಂತ ಅನಿಸ್ತಾ ಅನ್ ಅಂತಾರೆ ಎಲ್ಲರೂ ಬಂದವರೆಲ್ಲ. ನಾನು ಅದಕ್ಕೇ ಎಲ್ಲರೂ ಕೇಳ್ತಿರ್ತಾರೆ.
ಮನೆ ಕೆಲ್ಸಕ್ಕೆ ಇರ್ತಾರೆ, ಅಡುಗೆ ಮನೆ ಇದೆ, ಪಾತ್ರೆ ತೊಳೆಯೋಕೆ ಬರ್ತಾರೆ, ಮನೆ ಕೆಲ್ಸಕ್ಕೆ ಬರ್ತಾರೆ ಅಂತ ಕೇಳ್ತಾ ಇರ್ತಾರೆ ಎಲ್ಲರೂ. ಯಾರು ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಾಗೆಲ್ಲ. ನಾನು ಯಾರನ್ನೂ ಇಟ್ಕೊಂಡ್ರೆ ನನ್ನ ಕೆಲಸ ನಾನೇ ಮಾಡ್ಕೊತೀನಿ. ಆದರೂ ನನಗೆ ಕ್ಲೀನಾಗಿ ಕೈ ನೋವುತ್ತೆ, ಆದರೂ ನಾನು ಮಾಡ್ಕೊಬಿಡ್ಬೇಕು ನನಗೆ ಅನ್ ಅಂದ್ಕೊಂಡಿರ್ತೀನಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಗ ಮಾಡಿಬಿಡ್ತೀನಿ. ಅದು ನೋವಾದರೂ ಪರವಾಗಿಲ್ಲ ನನಗೆ ಕೈ ಅಂದ್ಕೊಂಡು ಫಸ್ಟ್ ಅವತ್ತಿನ ಕೆಲಸ ಮುಗಿಸ್ಬಿಡೋಣ ಅಂತ. ನೋಡಿ ಎಲ್ಲ ಆಯಿತು, ಫುಲ್ಲು ಕ್ಲೀನ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಯಾವಾಗಲೂ ಹಿಂಗೆ ಹತ್ತಿ ಸಿಕ್ಕಿಲ್ಲ ಅಂದರೆ ವಾರದಲ್ಲಿ ವಾರ ಇದೆ ಅಂದರೆ ಸ್ಯಾಟರ್ಡೆ, ನಾನು ಶನಿವಾರ ಅಲ್ಲ ನಮ್ಮದು ವಾರ ಇರೋದು, ನಾನು ಗುರುವಾರ ಸಂಜೆ ಈ ಥರ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇಲ್ಲಾಂದರೆ ನಾನು ಅಕಸ್ಮಾತ್ ಏನಾದ್ರು ಕೆಲಸ ಗಿಲ್ಸ ಏನಾದರೂ ಮಾಡೋಕ್ಕಾಗಲ್ಲ, ಎಲ್ಲಾರು ಹೋಗಿದ್ರೆ ಮಾತ್ರ ಅದ್ರ ಮಾರನೇ ಯಾವಾಗಾದ್ರೂ ಎರಡು ದಿವಸ ಬಿಟ್ಟು ಮಾಡ್ಕೊಂಬಿಡ್ತೀನಿ. ಆವಾಗ ನನಗೆ ಕ್ಲೀನಾಗಿ ಅನಿಸುತ್ತೆ. ಇಲ್ಲ ಅಂದರೆ ಎಲ್ಲ ಹಂಗಂಗೆ ಕಾಣ್ತಾ ಇರುತ್ತೆ. ನೋಡಿ ಫಸ್ಟ್ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಕೆಳಗಡೆ ಕ್ಲೀನ್ ಮಾಡ್ತೀನಿ. ಇದು ಅಷ್ಟೇ, ಹೊಸ ಗ್ಯಾಸ್ ತೊಗೊಂಡಿದ್ದೀವಲ್ಲ, ಆದಾಗಿ ನಾನು ಹೊಸ ಥರನೇ ಇದೆ, ನಿನಗೆ ಅದನ್ನೇ ಅದೇನು ಅಂದ್ಕೋಬೇಡಿ, ಹೊಸ ಥರ ಕಾಣ್ತಿದೆ ಈ ಥರ ಹಿಂಗೆ ತೋರಿಸಿದ್ದಾರೆ ಅಂತ ಅನ್ಕೊ, ಅದು ಹೊಸ ಗ್ಯಾಸ್. ಮಾಮೂಲಿ ಮಾತ್ರ ನಿಮ್ಮದು ಬೇರೆ ಕಡೆದು ನಾನು ತೋರಿಸ್ತೀನಿ ಆಯಿತಾ. ನೋಡಿ ಫುಲ್ ಸ್ಕ್ರಬ್ಬರಲ್ಲಿ ಇದನ್ನೆಲ್ಲ ಉಜ್ಕೊಳ್ಳಿ ಚೆನ್ನಾಗೆ. ಎಣ್ಣೆದೆಲ್ಲ ಆರಿರುತ್ತೆ, ಅವಾಗಿಂದ ಅವಾಗೆಲ್ಲ ಒರೆಸ್ಕೊತಿದ್ರೆ ನನಗೇನು ನಮ್ದು ನಂದೇನು ಅಷ್ಟೊಂದಿಲ್ಲ. ನಾನು ಇದು ನಾವು ಫ್ಲ್ಯಾಟಿಗೆ ಬಂದಾಗ ಫಸ್ಟ್ ಯಾರೋ ಇದ್ದರು ಹೊಸ ಹಳುಬ್ರು, ಅವ್ರು ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ರು ಗೊತ್ತಾ. ನಾವು ಆಮೇಲೆ ಕ್ಲೀನಾಗಿ ಎಲ್ಲ ಮಾಡ್ಕೊಂಡು ಕಿಚನ್ ಮಾತ್ರ ಫುಲ್ಲು ವುಡ್ ವರ್ಕೆಲ್ಲ ಬೇರೆದು ಹಾಕ್ಸ್ಕೊಂಡ್ವಿ. ಇನ್ನು ಮಾಮೂಲಿ ಸ್ಟೈಲ್ಸ್ ಎಲ್ಲ ಮಾಮೂಲಿ ಅದೇ ಇದೆ, ಆದರೂ ಅವರೆಲ್ಲ ಯೂಸ್ ಮಾಡಿರ್ತಾರಲ್ಲ, ಕ್ಲೀನಾಗಿ ಯೂಸ್ ಮಾಡಿರಲಿಲ್ಲ ನಾವು. ನೋಡಿ ಚಿಮಣಿ ಎಲ್ಲ ನಾವು ಬೇರೆದು ಹಾಕ್ಸ್ಕೊಂಡ್ವಿ. ಚಿಮಣಿ ಇತ್ತು, ಅದನ್ನು ಚಿಮಣಿ ಇರಲಿಲ್ಲ ಅಂದ್ಕೊತೀನಿ, ಚಿಮಣಿ ಇತ್ತನ್ಸುತ್ತೆ ಹಳೇದೇನೋ ಗೊತ್ತಿಲ್ಲ ನನಗೆ, ನಾವು ಹೊಸದು ಹಾಕ್ಸ್ಕೊಂಡ್ವಿ ಅಷ್ಟೇ. ನೋಡಿ ಇವಾಗ ಗ್ಯಾಸ್ ಇರೋದು ನೋಡಿ, ಗ್ಯಾಸಿಂದು ನೀವು ಏನಾದರೂ ನೀ ಏನಾದರೂ ಚೆಲ್ಲಿದೆ ಅಂತ ಅಂದ್ಕೊಂಡ್ರೆ ಸ್ಕ್ರಬ್ಬರಲ್ಲಿ ಜೋರಾಗಿ ಉಜ್ಜಕ್ಕೆ ಹೋಗಬೇಡಿ. ಒಂದು ಸ್ವ ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಒಂದು ಎರಡು ನಿಮಿಷ ನೀರು ಹಾಕ್ಬಿಟ್ಟು ಬಿಟ್ಬಿಟ್ರೆ ಅದೇ ಫುಲ್ಲು ನೆಂದೋಗಿರುತ್ತೆ. ಆವಾಗ ನೀವು ಉಜ್ಕೋಬೋದು ಚೆನ್ನಾಗಿ. ನೋಡಿ ಯಾವಾಗಲೂ ಜಾಸ್ತಿ ಸಿಲ್ವರಲ್ಲಿ ಉಜ್ಜಕ್ಕೆ ಹೋಗಬೇಡಿ, ಮಾಮೂಲಿ ಸ್ಕ್ರಬ್ಬರಲ್ಲೇ ಉಜ್ಕೊಳ್ಳಿ. ಆವಾಗ ನಿಮಗೆ ಗಾರ್ ಗಾರ್ ಆಗಲ್ಲ, ಹೊಸ ಥರನೇ ಅನ್ಸುತ್ತೆ. ನೋಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಟ್ಬಿಟ್ರೆ ಸಾಕು, ಅದೇ ಹೋಗ್ಬಿಡುತ್ತೆ. ನಾನು ಅದಕ್ಕೆ ಫಸ್ಟ್ ನೀರು ಹಾಕ್ಬಿಟ್ಟು ಬಿಟ್ಟಿರ್ತೀನಿ, ಈ ಕಡೆ ಸೈಡ್ ಕೆಲಸ ಮಾಡ್ಕೊತ ಇರ್ತೀನಿ, ಅದು ನೆಂದೋಗಿರುತ್ತೆ. ನಂದು ಇಲ್ಲಿ ಎಡ್ಜಸ್ಸೇ ಇಲ್ಲ, ಅದೇ ಕಾರ್ನರ್ ಅಂತ ಅಂತಾರಲ್ಲ, ಅದು ಇದ್ದಿದ್ರೆ ನನಗೆ ಫುಲ್ಲು ನೀರು ಹಾಕ್ಬಿಟ್ಟು ತೊಳೆದ್ಬಿಡ್ತಿದ್ದೆ ಫುಲ್ಲು. ಇದು ಎಡ್ಜಸ್ ಇಲ್ವಲ್ಲ, ಫುಲ್ಲು ಕಾರ್ನರ್ ಇಲ್ದಿದ್ದಕ್ಕೆ ನನಗೆ ಕೈಯಲ್ಲೇ ಒಡ್ಸ್ಕೊತಾ ಇರಬೇಕು. ಹಿಂಗೆ ಇದಕ್ಕೆ ಆಗೋದ್ರಿಂದ ನಾನು ಚಪಾತಿ ರೊಟ್ಟಿ ಮಾಡಿದ್ರೆ ಎಲ್ಲ ಕೆಳಗಡೆ ಉದುರೋಗ್ತಿರುತ್ತೆ ಕೆಳಗಡೆ. ನೋಡಿ ಹಿಂಗೆ ಮಾಡ್ಕೊಂಡು ನಾನು ಎಲ್ಲದನ್ನು ತೊಳ್ಕೊಬೇಕು. ಅದಕ್ಕೆ ನನಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಇಲ್ಲ ನೀರು ಹಾಕ್ಬಿಟ್ಟು ಫುಲ್ಲು ಸಿಂಕಿಗೆ ತೊಳೆದ್ಬಿಟ್ಟಿರ್ತಿದ್ದೆ ಎಲ್ಲದನ್ನೂ. ನೀವೇನಾರ ಏನಾರ ಮಾಡಿಸ್ಕೋಬೇಕು ಕಿಚನಿಗೆ ಅಂತ ಅಂದರೆ ಎಡ್ಜಸ್ ಕಾರ್ನರ್ ಇರುತ್ತಲ್ಲ ಆ ಥರದ್ದು, ನೀವು ಆ ಥರದ್ದು ಟೈಲ್ಸಿಂದ ಮಾಡಿಸ್ಕೊಳ್ಳಿ, ಅದಾದರೆ ನಮಗೆ ಯೂಸ್ ಆಗುತ್ತೆ, ಚೆನ್ನಾಗೂ ಇರುತ್ತೆ ನಮಗೆ ಅಡುಗೆ ಮಾಡೋಕ್ಕೆಲ್ಲ. ನೀವು ಒಂದೇ ಸಲ ತೊಳೆದು ಬಿಡ್ಬೋದು ಎಲ್ಲದನ್ನು. ನೋಡಿ ಎಷ್ಟು ಕ್ಲೀನಾಗಿ ಸ್ಪಾಂಜಲ್ಲಿ ಒಡ್ಸ್ಕೊತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆವಾಗಿಂದ ಅವಾಗೆ ನೀವು ಇದು ವಿಮ್ ಬರುತ್ತಲ್ಲ, ವಿಮ್ ಹಾಕೊಂಬಿಟ್ಟು ನೀವು ಬಟ್ಟೆಲಿ ಒರೆಸ್ಕೊಬಿಡೋಕೆ. ಜಾಸ್ತಿ ಏನಾದರೂ ತುಂಬ ಎಣ್ಣೆ ಎಲ್ಲ ಆಗಿದೆ ಅಂತಂದರೆ ಮಾತ್ರ ಸ್ಕ್ರಬ್ಬರಲ್ಲಿ ಉಜ್ಕೊಳ್ಳಿ, ಓಕೆನಾ. ನೋಡಿ ಎಷ್ಟು ಚೆನ್ನಾಗೆ ಹೋಗುತ್ತೆ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಮನಿ ಪ್ಲ್ಯಾಂಟ್ಗಳಿಗೆಲ್ಲ ನೀವು ನೀವು ಚೇಂಜ್ ನೀರು ಚೇಂಜ್ ಮಾಡ್ತಾ ಇರಬೇಕು. ಯಾಕಂದರೆ ಮ ನೀರಿಂದನೇ ಆಕ್ಸಿಜನ್ ಸಿಗುತ್ತೆ ಅದಕ್ಕೆ. ಎಂಟು ದಿವ್ಸಕ್ಕೊಂದ್ಸಲಿ, ಹತ್ತು ದಿವ್ಸಕ್ಕೊಂದ್ಸಲಿ, ನಿಮಗೆ ಆದರೆ ಮರ್ತೋದ್ರೆ ಒಂದು ಹತ್ತು ದಿವ್ಸಕ್ಕಾದ್ರು ಎಂಟು ದಿವ್ಸಕ್ಕಾದ್ರು ಚೇಂಜ್ ಮಾಡ್ತಾನೆ ಇರಬೇಕು. ಚೆನ್ನಾಗೂ ಇರುತ್ತೆ, ಫ್ರೆಶ್ ಅನಿಸುತ್ತೆ ಗಿಡಗಳು. ನಾನು ಜಾಸ್ತಿ ಇಟ್ಕೊಂಡಿರ್ತೀನಲ್ವಾ, ಕಿಚನಲ್ಲಿ ಇಟ್ಕೊಂಡಿರ್ತೀನಿ, ಮತ್ತು ಟಿ ವಿ ಹತ್ರ ಅಲ್ಲಿ ಇಲ್ಲಿ ನನಗೆ ಅನಿಸಿದ್ರೆ ನನಗೆ ಅಲ್ಲಲ್ಲಿ ಗಾಜಿನ ಬಾಟ್ಲಿ ಎಲ್ಲ ಬರುತ್ತಲ್ಲ, ನೀವು ಜಾಮ್ ಬಾಟ್ಲಿ ಎಲ್ಲ ಬರುತ್ತಲ್ಲ ಜಾಮಿಂದು, ಅವನ್ನೆಲ್ಲ ಎಸೆಯೋಕೆ ಹೋಗಬೇಡಿ. ಅದಕ್ಕೆ ನೀವು ಡೆಕೋರೇಷನ್ ಥರ ಮಾಡ್ಕೊಂಡು ನೀವು ಇಟ್ಕೋಬೋದು ಮನೇಲಿ, ಚೆನ್ನಾಗೂ ಕಾಣುತ್ತೆ. ಕಲ್ಲು ಕಲರ್ ಕಲರ್ ಕಲ್ಲು ಬರುತ್ತಲ್ಲ, ಮೀಶೋದಲ್ಲೆಲ್ಲ ಕಮ್ಮಿ ಇರುತ್ತೆ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆಲ್ಲ ಎಷ್ಟು ಚೆನ್ನಾಗಿರೋ ಕಲ್ಲುಗಳು ಸಿಗುತ್ತೆ. ಅದು ನೀರಲ್ಲಿ ಹಾಕ್ಬಿಟ್ಟು ನೀವು ಇಟ್ಕೋಬೋದು. ಫಿಶ್ ಟ್ಯಾಂಕ್ ಒಳಗೂ ಅಷ್ಟೇ ಫಿಶ್ ಹಾಕ್ಬಿಟ್ಟು ನೀವು ಮನಿ ಪ್ಲ್ಯಾಂಟ್ ಹಾಕಿ ಇಟ್ಕೋಬೋದು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಎಲ್ಲ ಹಾಕಿ ಇಟ್ಕೊಂಡೆ ನಾನು. ನೋಡಿ ಕೆಳಗಡೆ ಅಷ್ಟೇ, ಇದು ಕಾರ್ನರ್ ಇಲ್ವಲ್ಲ, ನಾನು ಹೇಳಿದ್ದೀನಲ್ಲ ಎಡ್ಜ್ ಇಲ್ದಿದ್ದಕ್ಕೆ ನಾನು ಚಪಾತಿ ಮಾಡೋದಾಗಲಿ ಏನೇ ಆಗಲಿ ಎಲ್ಲ ಉದುರುತ್ತಾ ಇರುತ್ತೆ. ಅದು ನೀರೇನಾರು ಒಂದು ಅಕಸ್ಮಾತ್ ನೀವು ಉದ್ರೆ ಹಸಿಟ್ಟು ಮೇಲೆ ನೀರೇನಾರು ಕುತ್ಕೊಂಡ್ರೆ ಅದು ಫುಲ್ಲು ಅಂಟ್ಕೊಂಡಂಗೆ ಆಗುತ್ತೆ. ನಾನು ಅವಾಗವಾಗ ಯಾವಾಗಲೂ ಎಂಟು ದಿವ್ಸಕ್ಕಾಗಲಿ ಹತ್ತು ದಿವ್ಸಕ್ಕಾಗಲಿ ಒರೆಸ್ಕೊತಾನೆ ಇರ್ತೀನಿ. ವಾರ ವಾರದ ವಾರ ಪೂಜೆ ದಿವಸ ಮುಂಚೆನೇ ಹೇಳಿದ್ದೀನಲ್ಲ ನಾನು ಹಿಂದಿನ ದಿವಸನೇ ಅಂತ, ಎಲ್ಲ ಒರೆಸ್ಕೊಂಡೆ ಕ್ಲೀನಾಗಿ. ಅಪ್ಪ ಕೈ ಎಷ್ಟು ನೋವ್ತಿತ್ತು ಅಂದರೆ, ಅದು ಫುಲ್ಲು ಎರಡು ಸ್ಕ್ರಬ್ಬರು ಮತ್ತು ಇದು ಸ್ಪಾಂಜ್ ಎರಡರಲ್ಲಿ ಒರೆಸ್ತಾ ಇದ್ದೀನಲ್ಲ, ಫುಲ್ಲು ಅದು ಹಿಂಡಿ ಹಿಂಡಿ ಒರೆಸಿದ್ದಕ್ಕೆ ಕೈ ತುಂಬ ನೋವಾಗ್ಬಿಡ್ತು ನನಗೆ. ನೋಡಿ ಎಲ್ಲ ಆಯಿತು, ಗ್ಯಾಸ್ದೆಲ್ಲ ಕ್ಲೀನಾಗಿ ಒರೆಸ್ಕೊಂಡೆ. ಒರೆಸ್ಕೊಂಡು ಎಲ್ಲವನ್ನು ತೊಳೆದಿದ್ನಲ್ಲ ಎಲ್ಲದನ್ನು ಫಸ್ಟ್. ಅದಕ್ಕೆ ನಾನು ಹಿಂಗೆ ಹಿಂಗೆ ಆಗುತ್ತೆ ಅಂತ ನಾನು ಫಸ್ಟೇ ಪಾತ್ರೆ ತೊಳ್ಕೊಬಿಟ್ಟಿರ್ತೀನಿ. ಯಾಕೆಂದರೆ ಪಾತ್ರೆ ಇದ್ದರೆ ಮತ್ತೆ ಆಮೇಲೆ ತೊಳೆಯೋಕ್ಕಾಗೋದೇ ಇಲ್ಲ. ನೋಡಿ ಎಷ್ಟು ಪಳ ಪಳ ಗ್ಲಾಸಿ ಥರ ಕಾಣುತ್ತೆ ಅಂದರೆ, ನೀವು ಅವಾಗಿಂದ ಅವಾಗಲೇ ಒರೆಸ್ಕೊಬಿಡ್ಬೇಕು. ಕ್ಲೀನಾಗಿ ಸೋಪಾಗಿ ಸೋಪಾಗಿ ಒರೆಸ್ಕೊತಿದ್ರೆ ಏನಾಗುತ್ತೆ ಗೊತ್ತಾ, ನೀವು ಈ ಜಿಡ್ಡಿಂದೆಲ್ಲ ಹೋದರೆ ಎಷ್ಟು ಚೆನ್ನಾಗಿ, ಇವಾಗ ಬಟ್ಟೆ ಆಗಲಿ ಏನೇ ಆಗಲಿ ನೀವು ವಾಶ್ ಮಾಡಿದ್ರೆ ಹೆಂಗಿರುತ್ತೆ, ಸುಮ್ಮನೆ ಹಂಗೆ ಸುಮ್ಮನೆ ತೊಳೆದ್ಬಿಟ್ಟು ಹಾಕಿದ್ರೆ ಹೆಂಗಿರುತ್ತೆ ನೀವೇ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ನೀವು ಅವಾಗಿಂದ ಅವಾಗಲೇ ಕ್ಲೀನಾಗಿ ಉಜ್ಕೊಂಡು ಉಜ್ಕೊಂಡು ನೀವು ಒರೆಸ್ಕೊತಾ ಇದ್ದರೆ ಅಡುಗೆ ಮನೆ ಚೆನ್ನಾಗಿರುತ್ತೆ, ನೋಡೋಕ್ಕೂ ನಮಗೆ ಖುಷಿ ಅನಿಸುತ್ತೆ. ಅಪ್ಪ ನಮ್ಮ ಅಡುಗೆ ಮನೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀವಪ್ಪ ನಾವೇ, ಓ ನಮ್ಮ ಕೈಲಿ ಇಷ್ಟೆಲ್ಲ ಮಾಡೋಕ್ಕಾಗುತ್ತಾ ಅಂತ ನಮಗೆ ನಮಗೆ ಖುಷಿ ಅನಿಸುತ್ತೆ. ನಾವು ಬೇರೆಡೆ ನಮಗೇನು ಹೇಳೋದು ಬೇಕಾಗಲ್ಲ ಬೇಕಾಗಿಲ್ಲ, ನಮ್ಮದು ನಮಗೆ ನಮ್ಮ ಮನೆ ನಮಗಿಷ್ಟ, ನಮ್ಮ ಖುಷಿಯಾಗಿ ನಾವು ಇಟ್ಕೋಬೋದು. ಯಾರು ನಮ್ಮನ್ನು ಕೇಳೋಕ್ಕಾಗೋದಿಲ್ಲ. ನಾವು ಯಾವ ಥರನಾದರೂ ಕ್ಲೀನಾಗಿ ಇಟ್ಕೋಬೋದು, ಎಷ್ಟೋ ಎಷ್ಟೋ ಥರ ಕೆಲಸ ಮಾಡ್ಕೋಬೋದು. ಅದಕ್ಕೇ ನನಗೆ ಯಾವಾಗ ಅನಿಸುತ್ತೆ ಅವಾಗ ಅಡುಗೆ ಮನೆನ ಕ್ಲೀನಾಗಿ ಮಾ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ, ಪಾತ್ರೆ ಎಲ್ಲ ತೊಳ್ಕೊಂಡು ಇದು ಮಣ್ಣಿನ ಮಡಿಕೆ ಇತ್ತಲ್ಲ ನನ್ನ ಹತ್ರ, ಅದನ್ನೇನು ಮಾಡಿದೆ, ಅದು ಮನಿ ಪ್ಲ್ಯಾಂಟ್ ಹಾಕಿ ಇಟ್ಟಿದ್ದೆ ಫಸ್ಟ್ ನಾನು ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಅದು ಯಾಕೋ ಮ ನೀರು ಜಾಸ್ತಿ ಕುಡಿತಾ ಇತ್ತು, ಮಣ್ಣಿನ ಮಡಿಕೆ ಅಲ್ವಾ. ಆಮೇಲೆ ಅಕಸ್ಮಾತ್ ಎರಡು ದಿವಸ ಏನಾರ ಊರಿಗಿರಿಗೆ ಹೋದರೆ ನೀರು ಫುಲ್ಲು ಖಾಲಿನೇ ಆಗೋಗಿರ್ತಿತ್ತು. ಅದಕ್ಕೆ ನಾನು ಅದಕ್ಕೇ ಫುಲ್ಲು ಅದಕ್ಕೆ ಪೇಂಟ್ ಮಾಡಿಬಿಟ್ಟು ಸ್ವಲ್ಪ ಡೊ ಸ್ವಲ್ಪ ಚೆನ್ನಾಗೂ ಕಾಣುತ್ತೆ ಅಂದ್ಬಿಟ್ಟು ಅಲ್ಲಿ ಇದ್ರ ಹತ್ರ ಇಟ್ಕೊಂಡೆ ಅಡುಗೆ ಮನೇಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ನೀವು ಈ ಥರ ಟಿಪ್ಸ್ ಫಾಲೋ ಮಾಡಿ ಆವಾಗಿಂದ ಅವಾಗೇ ಮಾಡಿಕೊಂಡ್ರೆ ನಿಮ್ಮದು ಅಡುಗೆ ಮನೆಯೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಖುಷಿ ಅನಿಸುತ್ತೆ. ಹಂಗೆ ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡು ಟಿ ವಿ ಹತ್ರ ಅಲ್ವಾ, ಟಿ ವಿ ಹತ್ರನೂ ಅಷ್ಟೇ ತುಂಬ ಧೂಳಿರುತ್ತೆ. ನಾವು ಫ್ಲ್ಯಾಟಲ್ಲಿ ಇದ್ರೂ ನಾವು ಫಸ್ಟ್ ಫ್ಲೋರಲ್ಲಿ ಇದ್ವಿ ಇದ್ದೀವಿ, ಆದರೂ ಎಷ್ಟು ಧೂಳಿದೆ ಅಂತಂದರೆ ತುಂಬ ಧೂಳಿರುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಡ್ರೈ ಬಟ್ಟೆ ತೊಗೋಬೇಕು. ಯಾವತ್ತು ಧೂಳನ್ನ ಹಸಿ ಬಟ್ಟೆಲಿ ಒರ್ಸೋಕ್ಕೆ ಹೋಗಬಾರ್ದು. ಫಸ್ಟು ಡ್ರೈ ಬಟ್ಟೆಲಿ ಅರ್ಸ್ ಒರ್ಸ್ ಧೂಳನ್ನ ಕೊಡ್ಕೋಬೇಕು. ಕ್ಲೀನಾಗಿ ಎಲ್ಲ ಕೊಡ್ಕೊಳ್ಳಿ. ನೋಡಿ ನಾನೆಲ್ಲ ಒರ್ಸ್ಕೊತಾ ಇರ್ತೀನಿ ಅವಾಗವಾಗ, ಆದ್ರೂ ಆದ್ರೂ ಧೂಳು ಇದ್ದೇ ಇರುತ್ತೆ ಅಲ್ವಾ. ಕಸ ಗುಡಿಸಿರ್ತೀವಲ್ಲ, ಪರ್ಕೆದ ಕಸ ಧೂಳೆಲ್ಲ ಅಲ್ಲಿ ಹೋಗಿರುತ್ತೆ. ನೋಡಿ ಕ್ಲೀನಾಗಿ ಫಸ್ಟ್ ಧೂಳು ಹೊಡ್ಕೊಬಿಟ್ಟು ನಾನು ಸ್ಪಾಂಜ್ ಇದೆಯಲ್ಲ, ಸ್ಪಾಂಜಾಗಿ ಕ್ಲೀನಾಗಿ ಒರೆಸ್ಕೊತಾ ಇರ್ತೀನಿ. ಮಕ್ಕಳೆಲ್ಲ ಟಾಯ್ಸ್ ಎಲ್ಲ ಮುಟ್ತಾ ಇರ್ತಾರಲ್ಲ, ಅದು ಇದು ಅಂತ ಕೈಯಲ್ಲಿ ಮುಟ್ಟಿ ಎಣ್ಣೆದು ಜಿಡ್ಡಿಂದೆಲ್ಲ ಹಂಗಂಗೆ ಇರುತ್ತೆ. ಅದಕ್ಕೆ ಕ್ಲೀನಾಗಿ ಅವಾಗಿಂದ ಅವಾಗೆಲ್ಲ ಒರೆಸ್ಕೊಬಿಟ್ಟಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಾಯಿತು ಫುಲ್ಲು. ಇದು ಇದು ಈ ಸ್ಟೆಪ್ಸ್ ಇದೆಯಲ್ಲ ಅದನ್ನೆಲ್ಲ ಒರೆಸ್ಕೊಂಡೆ. ಎಲ್ಲ ಒರೆಸ್ಕೊಂಡಾಯ್ತು. ಅಲ್ಲೂ ಟಿ ವಿ ಹತ್ರನೆಲ್ಲ ಒರೆಸ್ಕೊಂಡು ಡೈನಿಂಗ್ ಟೇಬಲ್ ಅಷ್ಟೇ. ನಾನು ಎಲ್ಲೆಲ್ಲಿ ಧೂಳಿದೆ ಅಂದ್ಕೊಂಡಿರ್ತೀನಿ ಅವತ್ತಿನ ರಾ ಸ ನಿನ್ನೆ ನಾಳೆ ಪೂಜೆ ಏನಾರು ಮಾಡಬೇಕು ಅಂದರೆ ಇವತ್ತಿನ ದಿವಸನೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಚೆನ್ನಾಗಿ. ನೋಡಿ ಡೈನಿಂಗ್ ಟೇಬಲಲ್ಲೂ ಅಷ್ಟೇ ಎಷ್ಟು ಧೂಳಿದೆ ಅಂತಂದರೆ, ಚಿಕ್ಕ ಚಿಕ್ಕ ಧೂಳಲ್ವ, ಅದು ಕಣ್ಣಿಗೆ ಕಾಣೋದಿಲ್ಲ. ಅದು ನಮಗೆ ದು ಹತ್ರದಲ್ಲಿ ಹೋದ್ರೇ ಮಾತ್ರ ಕಾಣೋದು. ಇಷ್ಟೊಂದು ಧೂಳಿದೆಯಪ್ಪ ನಮ್ಮ ಮನೇಲಿ ಅಂತ ಅಂದ್ಕೊತೀವಿ. ನೋಡಿ ಅವ ಅದಕ್ಕೆ ನಾವು ಡ್ರೈ ಬಟ್ಟೆ ಫಸ್ಟು ಒರೆಸ್ಕೊಳ್ಳಿ. ಒರೆಸ್ಕೊಬಿಟ್ಟು ನೀವು ಹಸಿ ಬಟ್ಟೆಲಿ ಒರೆಸ್ಕೋಬೇಕು, ಚೆನ್ನಾಗಿ ಅವಾಗ ಹೋಗುತ್ತೆ. ಇಲ್ಲಾಂದರೆ ಹಸಿ ಬಟ್ಟೆ ನೀವು ಒರ್ಸೋಕೆ ಹೋಗ್ಬಿಟ್ರೆ ಅದು ಚೆನ್ನಾಗಿರಲ್ಲ. ನೋಡಿ ಇಷ್ಟು ಕ್ಲೀನ್ ಆಯ್ತು ಇವತ್ತು ನಮ್ಮ ಮನೆ.